ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ ಫ್ರೆಂಡ್ಸ್, ಇಲ್ಲಿ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಕೇಳ್ತಾರೆ. ಯಾವುದು ಅಂದರೆ, ಈ ಕೆಳಗಿನ ಒಂದು ಕೋಷ್ಟಕದಲ್ಲಿ ಕಾಣೆಯಾದಂತಹ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಇದು ಈ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಇರುವಂತಹ ಮೂರನೇ ಅಧ್ಯಾಯದಲ್ಲಿ ಲೆಸನ್ ನಂಬರ್ ತ್ರೀಯಲ್ಲಿ ಇರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದು. ನೋಡಿ ಹೇಗೆ ಕಂಡುಹಿಡಿಬೇಕು. ನೋಡಿ ಇಲ್ಲಿ ಶ್ರಮಗಳನ್ನು ಕೊಟ್ಟಿದ್ದಾರೆ, zero one two three four five six. ಇವು ಎಲ್ಲವೂ ಏನು ಅಂದರೆ ಎಲ್ ಶ್ರಮಗಳನ್ನು ಕೊಟ್ಟಿದ್ದಾರೆ. ಹಾಗೆ ಟಿ ಪಿ ಎಲ್ ಕೊಟ್ಟಿದ್ದಾರೆ. ಟಿ ಪಿ ಎಲ್ ಅಂದರೆ ಟೋಟಲ್ ಪ್ರಾಡಕ್ಟ್, ಒಟ್ಟು ಉತ್ಪನ್ನ ಅಂತ ಅರ್ಥ. Zero ten twenty four forty. ಇಲ್ಲಿ ಟಿ ಪಿ ಎಲ್ ಒಳಗಡೆ ಎರಡು ಕಾಣೆಯಾಗಿದ್ದಾವೆ, ಹೌದಲ್ವಾ? ಎರಡು ಸಂಖ್ಯೆಗಳು ಉತ್ಪನ್ನಗಳು ಏನಾಗಿದ್ದಾವೆ, ಕಾಣೆಯಾಗಿದ್ದಾವೆ. ಅವುಗಳನ್ನು ಕಂಡುಹಿಡಿಬೇಕು. ನೆಕ್ಸ್ಟ್ ಎಂ ಪಿ ಎಲ್ ಅಲ್ಲಿ ಎಂ ಪಿ ಎಲ್ ಅಂದರೆ ಮಾರ್ಜಿನಲ್ ಪ್ರಾಡಕ್ಟ್, ಸೀಮಾಂತ ಉತ್ಪನ್ನ ಅಂತ ಅರ್ಥ. ಇಲ್ಲಿ ಕೂಡ ಈ ಎರಡು ಪ್ರಾಡಕ್ಟ್ಗಳು ಇಲ್ಲಿ ಉತ್ಪನ್ನಗಳನ್ನು ಕಂಡುಹಿಡಿಬೇಕು. ಎರಡು ಉತ್ಪನ್ನಗಳು ಕಾಣೆಯಾಗಿದ್ದಾವೆ, ಇವುಗಳನ್ನು ಕಂಡುಹಿಡಿಬೇಕು. ಹದಿನಾರು ಹತ್ತು ಆರು ಒಂದು ಕೊಟ್ಟಿದ್ದಾರೆ. A P L average product, ಸರಾಸರಿ ಉತ್ಪನ್ನ, zero ten twelve thirteen thirty three and ಇಲ್ಲಿ ಒಂದು ಉತ್ಪನ್ನ ಏನಾಗಿದೆ, ಮಿಸ್ ಆಗಿದೆ, ಕಾಣೆಯಾಗಿದೆ. ಇವು ಎರಡು ಕೊಟ್ಟಿದ್ದಾರೆ. ಈ ಕಾಣೆಯಾದಂತಹ ಉತ್ಪನ್ನಗಳನ್ನು ನಾವೇನು ಮಾಡಬೇಕು, ಕಂಡುಹಿಡಬೇಕು. ಬನ್ನಿ ಹಾಗಾದ್ರೆ ಈ ಎಲ್ಲನ್ನು ಯಾವುದೇ ರೀತಿ ಕಾಣೆಯಾಗಿಲ್ಲ, ಇದ್ದಂತಹ ಸಂಖ್ಯೆಗಳು ಸೇಮ್ ಇದ್ದಾವೆ, ಅವುಗಳನ್ನು ಹಾಕಿಬಿಡೋಣ. Zero one two three four five six, ಹೌದಾ? Zero one two three four five six. ಈ ಎಲ್ ಉತ್ಪಾದನಾಂಗಗಳನ್ನು ಹಾಕಿಬಿಟ್ಟಿದ್ದೀವಿ ಇವಾಗ. ಇವಾಗ ಟಿ ಪಿ ಎಲ್ ಯಾವುದೆಲ್ಲ, ಟಿ ಪಿ ಎಲ್ ಅದನ್ನು ಹಾಕೊಳ್ಳೋಣ. ಜೀರೋ ಇದೆ, ಟೆನ್ ಇದೆ, ಟ್ವೆಂಟಿ ಫೋರ್ ಇದೆ, ಫೋರ್ಟಿ ಇದೆ. ಇದನ್ನು ಮತ್ತೆ ಇದನ್ನು ಎರಡು ಕಂಡುಹಿಡಿಬೇಕು. ಲಾಸ್ಟಿಗೆ ಐವತ್ತು ಏಳು ಇದೆ. Next M P L zero, ಇದು ಎರಡು ಕಂಡುಹಿಡಿಬೇಕು. ಹದಿನಾರು ಹತ್ತು ಆರು ಒಂದು. ನೆಕ್ಸ್ಟ್ ಜೀರೋ ಹತ್ತು ಹನ್ನೆರಡು ಹದಿಮೂರು ಪಾಯಿಂಟ್ ಮೂವತ್ತ್ಮೂರು ಕಾಣೆಯಾಗಿದೆ. ನೆಕ್ಸ್ಟು ಹನ್ನೊಂದು point two nine point five. ಇವಾಗ ಕಾಣೆಯಾದಂತಹ ಉತ್ಪನ್ನಗಳನ್ನು ನಾನು ಗ್ಯಾಪ್ ಬಿಟ್ಟಿದ್ದೇನೆ, ಹೌದಾ? ಫಸ್ಟ್ ನಾವೇನು ಮಾಡೋಣ ಅಂದರೆ ಒಂದೊಂದಾಗಿ ಕಂಡುಹಿಡಿತಾ ಹೋಗೋಣ. ಮೊಟ್ಟ ಮೊದಲು ಏನು ಮಾಡ್ಬಿಡೋಣ ನಾವು, ಈ ಟಿ ಪಿ ಎಲ್ ಅನ್ನು ಕಂಡುಹಿಡಿಯೋಣ. ಈ ಎರಡು ಉತ್ಪನ್ನಗಳನ್ನು ಕಂಡುಹಿಡ್ಕೊಂಡು ಬಿಡೋಣ ಇವಾಗ, ಹೌದಾ? ಈ ಟಿ ಪಿ ಎಲ್ ಅನ್ನು ಏನು ಮಾಡೋಣ, ಎರಡು ಕಂಡುಹಿಡಿಯೋಣ. ಇಲ್ಲಾಂದ್ರೆ ನಾವು ಎಂ ಪಿ ಎಲ್ ಅನ್ನು ಕಂಡು ಹಿಡ್ಕೊಂಡ್ಬಿಟ್ರೆ ಇವೆಲ್ಲ ಸಿಕ್ಬಿಡ್ತದೆ, ಹೌದಾ? ಏನು ಮಾಡೋಣ, M P L is equal to T P L minus T P L. ಮೊದಲು ಸೂತ್ರಗಳು ನಮಗೆ ಇಂಪಾರ್ಟೆಂಟ್ ಇರುತ್ತೆ. ನಾವು ಎಂ ಪಿ ಎಲ್ ಅನ್ನು ಕಂಡು ಹಿಡಿಬೇಕಾದ್ರೆ ಸೂತ್ರ ನಮ್ಗೆ ಏನು ಬೇಕು? ಸೂತ್ರ ಏನಿದೆ? T P L minus T P L minus one. ಈ ಟಿ ಪಿ ಎಲ್ ಸಂಖ್ಯೆಗಳನ್ನು ಏನು ಮಾಡ್ತಾ ಹೋಗ್ಬೇಕು? ಮೈನಸ್ ಮಾಡ್ತಾ ಹೋಗ್ಬೇಕು ನಾವು, ಹೌದಾ? ನೋಡಿ ಇವಾಗ ಟಿ ಪಿ ಎಲ್, ಇವೆಲ್ಲ T P L zero ten twenty four forty gap gap fifty seven T P L. ಈ ಟಿ ಪಿ ಎಲ್ ಅನ್ನು ಟಿ ಪಿ ಎಲ್ ಒಳಗಡೆನೆ ನಾವು ಆ ಅದೇ ಸಂಖ್ಯೆ ಒಳಗಡೆ ನಾವು ಕಳೀತಾ ಹೋದಾಗ ನಮಗೆ ಎಂ ಪಿ ಎಲ್ ಈ ಎರಡು ಗ್ಯಾಪ್ ಇಲ್ಲ ಇದ್ದಂತಹ ಉತ್ಪನ್ನಗಳು ಸಿಗ್ತದೆ. ಬನ್ನಿ ನೋಡೋಣ. ಜೀರೋ ಇದೆ ಫಸ್ಟ್ ಟಿ ಪಿ ಎಲ್, ಹೌದಾ? ಜೀರೋ ಮೇಲ್ಗಡೆ ಸಂಖ್ಯೆ ಇದೆಯಾ? ಇಲ್ಲ. ಜೀರೋ ಸಂಖ್ಯೆ ಮೇಲ್ಗಡೆ ಯಾವುದೂ ಇಲ್ಲ, ಹಾಗಾದ್ರೆ ಸೊನ್ನೆನೇ ಬರ್ತದೆ, ಹೌದಾ? ಇಲ್ಲಿ ಹತ್ತನ್ನು ಇಲ್ಲಿ ಕೆಳಗಡೆ ಎಷ್ಟಿದೆ ಸಂಖ್ಯೆ? ಹತ್ತಿದೆ. ಹತ್ತನ್ನು ಸೊನ್ನೆಗೆ ಕಳೆದ್ರೆ ಎಷ್ಟು ಬರುತ್ತೆ? ಹತ್ತನ್ನು ಸೊನ್ನೆಗೆ ಕಳೆದ್ರೆ ಎಷ್ಟು ಬರುತ್ತೆ? ಹತ್ತೇ ಬರುತ್ತೆ. ಒಂದು ಗ್ಯಾಪ್ ಸಿಕ್ತು ನಮಗೆ, ಒಂದು ಉತ್ಪನ್ನ ಸಿಕ್ಬಿಡುತ್ತೆ ಆಲ್ರೆಡಿ. ನೆಕ್ಸ್ಟ್ ಹತ್ತಿದೆ ಮೇಲ್ಗಡೆ ಸಂಖ್ಯೆ, ಕೆಳಗಡೆ ಎಷ್ಟಿದೆ? ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕನ್ನು ಹತ್ ಇಪ್ಪತ್ನಾಲ್ಕು ಸಂಖ್ಯೆಯಲ್ಲಿ ಇಪ್ಪತ್ನಾಲ್ಕರಲ್ಲಿ ಹತ್ತು ಕಳೆದಾಗ ಎಷ್ಟು? ಹದಿನಾಲ್ಕು. ಎಷ್ಟು? ಹದಿನಾಲ್ಕು ಸಿಕ್ತು ಎರಡು ನಮಗೆ, ನಮ್ಗೆ ಎರಡು ಉತ್ಪನ್ನಗಳು ಸಿಕ್ಬಿಟ್ಟು. ನೆಕ್ಸ್ಟ್ ನೋಡಿ, ನಲ್ವತ್ತರಲ್ಲಿ ಇಪ್ಪತ್ನಾಲ್ಕು ಕಳೆದ್ರೆ ಹದಿನಾರು. ಇವಾಗ ಎರಡು ಸಂಖ್ಯೆ ಸಿಗ್ತದೆ ಇವಾಗಲೇ. ಇಲ್ಲಿ ಹತ್ತಿದೆ, ಹೌದಾ? ಈ ನಲ್ವತ್ತು ಅನ್ನು ಎಷ್ಟರಲ್ಲಿ ಕಳೆದಾಗ ಇಲ್ಲಿ ಹತ್ತು ಬರ್ತದೆ ಅಂದ್ರೆ ಐವತ್ತು. ಐವತ್ತರಲ್ಲಿ ನಲ್ವತ್ತನ್ನು ಕಳೆದಾಗ ಇಲ್ಲಿ ನಮಗೆ ಹತ್ತು ಸಿಗುತ್ತೆ ಎಂ ಪಿ ಎಲ್. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಆರಿದೆ. ಈ ಐವತ್ತರಲ್ಲಿ ಎಷ್ಟನ್ನು ಕಳೆದ್ರೆ ಆರು ಉಳಿತದೆ? ಐವತ್ತಾರು. ಐವತ್ತಾರಲ್ಲಿ ಐವತ್ತನ್ನು ಕಳೆದಾಗ ಆರು ಸಿಗುತ್ತೆ ನಮಗೆ, ಹೌದಾ? ನೆಕ್ಸ್ಟ್ ಐವತ್ತೇಳರಲ್ಲಿ ಐವತ್ತಾರು ಒಂದು ಆಲ್ರೆಡಿ ಹೆಚ್ಚಿಬಿಟ್ಟಿದ್ದಾರೆ. ಇಷ್ಟೇ ಮಾಡ್ಕೊಂಡ್ಬಿಟ್ರೆ ಆಯ್ತು, ಹೌದಾ? ಓಕೆನಾ? T P L is equal to sigma M P ಕೂಡಿಸ್ಬೇಕು ನಾವು, ಅಂದ್ರೆ ಸಿಗ್ಮಾ ಕೂಡಿಸುವಂಥದ್ದು. ಸಿಗ್ಮಾ ಕೂಡಿಸ್ಬಿಟ್ರೆ ಈಸಿಯಾಗಿ ನೋಡ್ರಿ ಇಲ್ಲಿ ಹತ್ತು ಜೀರೋ ಜೀರೋ ಹತ್ತಕ್ಕೆ ಹತ್ತು, ಹೌದಾ? ಹತ್ತು ಹದಿನಾಲ್ಕು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಹದಿನಾರು ನಲ್ವತ್ತು, ಹೌದಾ? ನಲ್ವತ್ತು ಐವತ್ತು, ಐವತ್ತು ಐವತ್ತಾರು, ಐವತ್ತಾರು ಒಂದು ಐವತ್ತೇಳು. ನೋಡ್ರಿ ಜೀರೋ ಜೀರೋ ಒಂದು ಹತ್ತು, ಹತ್ತು ಹದಿನಾಲ್ಕು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಹದಿನಾರು ನಲ್ವತ್ತು, ನಲ್ವತ್ತು ಹತ್ತು ಐವತ್ತು, ಐವತ್ತು ಆರು ಐವತ್ತಾರು, ಐವತ್ತಾರು ಒಂದು. ಇದು sigma M P T P L ಅನ್ನು ಕಂಡುಹಿಡಿಯುವಂಥದ್ದು ಇದು, ಹೌದಾ? ಎಂ ಪಿ ಜೊತೆಗೆ ನಾವು ಪ್ಲಸ್ ಮಾಡ್ತಾ ಹೋಗ್ಬಿಟ್ರೆ ನಮಗೆ ಟಿ ಪಿ ಎಲ್ ಸಿಗ್ತದೆ. ಇವಾಗ ಎ ಪಿ ಎಲ್ ಇದು ಒಂದು ಗ್ಯಾಪ್ ಉಳಿದಿದೆ ನಮ್ಗೆ. ಇವಾಗ ಗ್ಯಾಪ್ ಇದು ಒಂದು ಗ್ಯಾಪ್ ಹುಡುಕಿಬಿಟ್ರೆ ನಮಗೆ ಐದು ಮಾರ್ಕ್ಸ್ ಆರು ಮಾರ್ಕ್ಸ್ ಸಿಕ್ಬಿಡ್ತದೆ. ಏನಪ್ಪ A P L is equal to T P L, T P L divided by T P L divided by L. ಇದು ಎ ಪಿ ಎಲ್ ಅನ್ನು ಕಂಡುಹಿಡಿಯುವಂಥ ಸೂತ್ರ. ಬನ್ನಿ ಇವಾಗ ಇಲ್ಲಿ ಗ್ಯಾಪ್ ಇದೆ, ಟಿ ಪಿ ಎಲ್ ಎಷ್ಟಿದೆ ಇಲ್ಲಿ? ಐವತ್ತಿದೆ. ಎಷ್ಟಿದೆ? ಐವತ್ತಿದೆ. ಡಿವೈಡೆಡ್ ಬೈ ಎಷ್ಟಿದೆ? ನಾಲ್ಕಿದೆ. ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ಒಂದು ಉಳಿತದೆ, ಹತ್ತಾಯ್ತು. ನಾಲ್ಕು ಎರಡಲೆ ಹತ್ತೈದು, ನಾಲ್ಕು ಎರಡೇ ಎಂಟು, ಪಾಯಿಂಟ್ ಎರಡು ಉಳಿತು, ನಾಲ್ಕೈದಲೇ ಇಪ್ಪತ್ತು, ಹನ್ನೆರಡು ಪಾಯಿಂಟ್ ಐದು ಎಷ್ಟು ಬಂತು, ಹೌದಲ್ವಾ? ಎಷ್ಟು ನಾವು ಈ ಕೋಷ್ಟಕದಲ್ಲಿ ಕಾಣೆಯಾದಂತಹ ಉತ್ಪನ್ನಗಳನ್ನು ಕಂಡುಹಿಡಿಬೇಕಾದ್ರೆ ಮೊಟ್ಟ ಮೊದಲು ನಮಗೆ ಮೇನ್ ಆಗಿ ಸೂತ್ರಗಳು ಬೇಕಾಗುತ್ತೆ. ಇದು ನಿಮಗೆ ಲೈಕ್ ಆದಲ್ಲಿ ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈ ಒಂದು ಕೋಷ್ಟಕದಲ್ಲಿ ಕಾಣೆಯಾದಂತಹ ಒಂದು ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಎಂಬ ಪ್ರಶ್ನೆ ನಿಮ್ಮ ಬೋರ್ಡ್ ಪರೀಕ್ಷೆಗೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಹಾಗೆ ಇಂತಹ ವಿಡಿಯೋಗಳು ಹಲವಾರು ಬರ್ತಾ ಇರ್ತವೆ. Okay, thank you friends, thank you.